ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನೋಡ್ರಿ, ನಾವಂತೂ ಎಲ್ಲರೂ ಆರಾಮದೇವಿ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೋತೇನೆ ನೋಡ್ರಿ ಸ್ನೇಹಿತರೆ. ನಾನು ಲಾಗ್ನ ಈಗ ಸ್ಟಾರ್ಟ್ ಮಾಡಕತ್ತೀನಿ. ಟೈಮ್ ಬಂದ್ಬಿಟ್ಟು 12:40 ಆಗ್ಯದ. ಈಗ ರೆಡಿ ಕೂಡ ಆಗೇನಿ, ನೋಡ್ತಾ ಇರ್ಬೋದು. ಯಾಕಪ್ಪ ಅಂತಂದ್ರೆ ಇವತ್ತಿನ ದಿವಸ, ಇವತ್ತು ವೆನಸ್ಡೇ, ಮೊದಲು ಹೇಳ್ಬಿಡ್ತೀನಿ. 14ನೇ ತಾರೀಕು ವೆನಸ್ಡೇ, ಇವತ್ತು ಬುಧವಾರ. ಇವತ್ತು ನಮ್ಮ ರಿಲೇಷನದ್ದು ಒಂದು ಮ್ಯಾರೇಜ್ ಅದ. ಸೊ ಹೀಗಾಗಿ ನಮ್ಮ ಮಾಮನ ಮಗ ಆಗಬೇಕು. ಆ ಒಂದು ಮ್ಯಾರೇಜಿಗೆ ನಾವು ಹೋಗ್ತಾ ಇದ್ದೀವಿ. ಅವರು ಬಂದು ಇನ್ವೈಟ್ ಮಾಡಿ ಹೋಗಿದ್ರು, ಅದಕ್ಕೋಸ್ಕರ ಅಟೆಂಡ್ ಮಾಡಕ್ಕೆ ಹೊಂಟೇನೆ ನೋಡ್ರಿ ಇವತ್ತು. ಅವ್ರ ಮನೆಯವರು ನಾನು ಹೋಗ್ತಾ ಇದ್ದೀವಿ. ತಂಗಿ ಡ್ಯೂಟಿ ಹೋಗಾಳ, ಮೇ ಬಿ ಮಾಮಾರ್ದು ಇವತ್ತು ರಜೆ, ಮಾಮಾರ್ ಬರ್ಬೋದು, ಗೊತ್ತಿಲ್ಲ. ಮಕ್ಕಳಂತೂ ಎಲ್ಲ ಸ್ಕೂಲಿಗೆ ಹೋಗ್ಯಾರ. ನಾನೀಗ ರೆಡಿ ಆಗಿದ್ದೀನಿ, ಅವ್ವಾರ್ದ ವೇಟ್ ಮಾಡಾಕತ್ತೀನಿ, ಬರ್ತಾರೆ ಈಗ ಅವರು. ಸೊ ಮ್ಯಾರೇಜ್ ಮುಗಿಸ್ಕೊಂಡು ಬರಬೇಕು. ಹಾಗೇನೇ ಇವತ್ತು ನನ್ನ ಪ್ರೀತಿಯ Subscriber ಒಬ್ಬರ ಸೊಸೆಯ ಸೀಮಂತ ಕೂಡ ಐತಿ, ಅವರು ಕೂಡ ಇನ್ವೈಟ್ ಮಾಡ್ಯಾರ, ಇಲ್ಲೇ ಧಾರವಾಡದವ್ರನ್ನ. ನೋಡಬೇಕು, ಮದುವೆ ಮುಗಿಸ್ಕೊಂಡು ಹೋಗೋದಾದ್ರೆ ಅವ್ರ ಮನೆಗೂ ಹೋಗಿ ಅಟೆಂಡ್ ಮಾಡಿ ಬರ್ಬೇಕಂತ ಅನ್ಕೊಂಡಿದ್ದೀನಿ. ಸೀಮಂತ ಕಾರ್ಯಕ್ರಮನ ಭಾಳ ಹೇಳ್ಯಾರ ಅವರು. ಸೊ ಮತ್ತೆ ಕಾಲ್ ಮಾಡಿ ಕೂಡ ಹೇಳ್ಯಾರ, ಇವತ್ತಿನ ದಿವಸ ಸೀಮಂತ ಐತಿ, ತಪ್ಪಿಸ್ಬೇಡ್ರಿ, ಬರ್ರಿ, ಅವ್ರನ್ನದು ಕರ್ಕೊಂಡು ಬರ್ರಿ ಅಂತ. ಅದಕ್ಕೋಸ್ಕರ ಅಲ್ಲಿನೂ ಹೋಗಿ ಬರಬೇಕು ಅಂತ ಅನ್ಕೊಂಡೇನಿ. ಗೊತ್ತಿಲ್ಲ ಸ್ನೇಹಿತರೆ ಏನೆಲ್ಲ ಆಗ್ತೈತೆ ಅಂತ ಹೇಳಿ. ಬಟ್ ಈಗ ಮಾತ್ರ ರೆಡಿಯಾಗಿ ಅವ್ರನ್ನ ವೇಟ್ ಮಾಡಾಕತ್ತೀನಿ. ಅವ್ರು ಇನ್ನೂ ಕೂಡ ಬರ್ತಾ ಇಲ್ಲ, ಲೇಟ್ ಆಗಿದೆ, ಟೈಮ್ ಆಗಿದೆ ಮೊದಲು. ಸೊ ಹೋಗಿ ಬರೋಣ ಅಂತ ನೋಡೋಣ ಮ್ಯಾರೇಜ್ ಎಲ್ಲ ಹೆಂಗಾಕೈತಿ ಅಂತ ಹೇಳಿ. ಹಾಗೆ ನನ್ನ Subscriber ಮನೆಗೆ ಹೋದ್ರೆ ಅಲ್ಲಿ ಕೂಡ ಶೇರ್ ಮಾಡ್ತೀನಿ. ಸೊ ಬರ್ರಿ, ಹೋಗಿ ಅಟೆಂಡ್ ಮಾಡಿ, ಫಂಕ್ಷನ್ಸ್ ಎಲ್ಲ ಅಟೆಂಡ್ ಮಾಡಿ ಬರೋಣ ಅಂತ. ನಾನಂತೂ ಸಿಂಪಲ್ಲಾಗಿ ಡ್ರೆಸ್ ಹಾಕ್ಕೊಂಡಿದ್ದೀನಿ, ಹೆಂಗಾಗಿದೆ ಹೇಳ್ರಿ. ತನು ಹಾಯ್ ಮಾಡ್ರಿ,
ಹಾಯ್
ಹಾಯ್ ಮಾಡ್ರಿ.
ಹಾಯಪ್ಪ, ನಾವು ಮದುವೆಗೆ ಹೊಂಟೇವೆ ಅಂತ ಹೇಳತ್ತನು.
ತರುಣ್, ಏ ತರುಣ್, ಏ ತರುಣ್, ಓಯ್ ಗುಂಡು. ನಡ್ರಿ, ಚಲೋ.
ನಡ್ರಿ.
ಬಂದಿರಿ.
ನಾ ಹಂಗಾರ ಫೋನ್ ಹಚ್ಚಿದ್ದು ಫೋನ್ ನಂಬರ್ ಹೋಗೈತಿ ನಿಮ್ದು, ದೊಡ್ಡ ಮಾವು ಹೋತ ನಿಂದ ಅಂತ ಹಚ್ಚಿದ ಕೂಡಲೇ ಬಂದಾರ್ರಿ ಅವ್ರು.
ನಡಿ ಬಾ, ಹೋಗು. ಅಯ್ಯಪ್ಪ ಬಂದ್ರಲ್ಲ.
ಏನ್ರಿ?
ಮಸ್ತ್ ಆಗ್ಯದ ಪಟ್ಕ, ಮಸ್ತ್ ಆಗ್ಯದ.
ಹಾಂ, ಅದಕ್ಕೆ ಹೊಡಕತ್ತಾಳ್ರಿ. ಹೊಡಿ ಹೊಡಿ, ಏನೇ ಹೊಡಿ ಹೊಡಿ.
ಚಲೋ ಆಗ್ಯದ.
ಇಷ್ಟೇ ಬಂದೆ ಬೇಬಿ.
ಬಾಪ ಇಲ್ ಬಾ ಅಮ್ಮನ ಹತ್ರ. ಅಲ್ಲಿ ನೋಡಿಲ್ಲ, ಅಮ್ಮಗಳು ಅದಾರ. ಬಾವತಾನೆ?
ಒಂದ್ ಅರ್ಧ ತಾಸ ಆತ ತಗೋ, ಈಗ ಬಂದ್.
ಹೌದಾ? ನಾವು ಫೋನ್ ಹಚ್ಚತ್ತೆ, ಫೋನೇ ಎಬ್ಬಿಸೋಳ್ಳ. ಫೋನ್ ಎಲ್ಲಿಟ್ಟಿ? ಫೋನ್
ಆಕೆ ಕೇಳೋದಲ್ಲ.
ಎಬಸ್ಲಿಲ್ಲ, ಹಚ್ಚಿದ್ವಿ ನಾವು. ಹೋಗಿಸ್ಕೊಂಡಿರ್ಬೇಕಾಕಿ.
ತಗೊಂಡಿದ್ಲು.
ಕೊಡ್ರಿಪ್ಪ, ಯಾರು ಹುಡ್ಕಾತೀರಿ? ಸ್ನೇಹಿತರೆ, ನೋಡಿದ್ರಲ್ಲ, ಮದುವೆಗೆ ಬಂದ್ವಿ. ನಮ್ಮ ಧಾರವಾಡದಲ್ಲಿರುವಂಥ ಒಂದು ರಪಾಟಿ ಕಲ್ಯಾಣ ಮಂಟಪ ಅಂತ ಹೇಳಿ ಅಲ್ಲಿತ್ತು ಮ್ಯಾರೇಜ್. ಸೊ ನೋಡ್ರಿ, ನಾವು ಕೂಡ ಹೇಳಿದೆ ನಿಮಗೆ, ಅಲ್ಲೇ ಲೇಟಾಗಿತ್ತು, ಆಲ್ರೆಡಿ ಎಲ್ಲ ಗೆಸ್ಟ್ ಎಲ್ಲ ಬಂದಾಗಿತ್ತು. ಸೊ ನಾವು ಈಗ ಬಂದೇವಿ. <laughs> ಈಗ ಎಲ್ಲರೂ ವಿಚಾರಿಸ್ಕೋಕತ್ತಾರೆ ನಮ್ಗೆ, ಈಗ ಲೇಟಾಗಿ ಬಂದ್ವಿ ನಾವು. ನಾವು ಬರೋದ್ರೊಳಗಂದ್ರೆ ಚಿಕ್ಕಮ್ಮ, ದೊಡ್ಡಮ್ಮ, ಹಾಗೆ ಅತ್ತಿ, ದೊಡ್ಡಪ್ಪ ಎಲ್ಲರೂ ಕೂಡ ಬಂದಿದ್ದರು. ನಾವು ಈಗ ಬಂದು ಅವರಿಗೆ ಜಾಯ್ನ್ ಆದ್ವಿ ಅಂತ ಹೇಳ್ಬೋದು. ನಮಗೆ ಮಾಮನ ಮಗ ಆಗಬೇಕು ಮದುವೆ ಇರೋದು. ಸೊ ಅವರು ಆ್ಯಕ್ಚುಲಿ ಬೆಂಗಳೂರೊಳಗೆ ಇರ್ತಾರೆ ಸ್ನೇಹಿತರೆ. ನಮ್ಮ ಮಾಮಾರ, ಸಣ್ಣ ಮಾಮಾರು ಇಲ್ಲಿರ್ತಾರೆ, ದೊಡ್ಡ ಮಾಮಾರು ಬೆಂಗಳೂರಲ್ಲೇ ಇರೋದು. ಅವರು ಅಲ್ಲೇ ಜಾಬ್ ಮಾಡ್ತಿದ್ರು, ಹಾಗೆ ಅವ್ರ ಮಗನೂ ಕೂಡ ಅಲ್ಲೇ ಜಾಬ್ ಮಾಡ್ತಾ ಅಲ್ಲೇ ಸೆಟ್ಲ್ ಆಗ್ಯಾರ ಕೂಡ. ಆದರೆ ಗಂಡು ಮಗನ ಮದುವೆ ಎಲ್ಲ ಬಂಧು ಬಳಗದ ಮಧ್ಯೆ ಆಗ್ಬೇಕಂತ ಹೇಳಿ ಇಲ್ಲೇ ಧಾರವಾಡದಲ್ಲೇ ಇಟ್ಕೊಂಡಿದ್ದಾರೆ. ಹೀಗಾಗಿ ನಾವು ಕೂಡ ಅಟೆಂಡ್ ಆಗಕ್ಕಾತಂತ ಹೇಳ್ಬೋದು. ಇಲ್ಲಾಂದರೆ ಬೆಂಗಳೂರಿಗೆ ಎಲ್ಲರೂ ಹೋಗಕ್ಕೆ ಹೆಂಗೆ ಸಾಧ್ಯ ಹೇಳ್ರಿ. ಅದಕ್ಕೋಸ್ಕರ ಖುಷಿ ಆಯಿತು ಆ ಒಂದು ಮದುವೆನ ಧಾರವಾಡದಲ್ಲೇನ ಎಲ್ಲ ಒಂದು ಸಂಬಂಧಿಕರ ಮಧ್ಯದಲ್ಲೇ ಮಾಡಿದ್ದು ತುಂಬಾ ಖುಷಿ ಆಯಿತು. ಅವ್ರಿಗೂ ಕೂಡ ಅದೇ ಆಸೆ ಇತ್ತು, ಮಾಮಾರಿಗೆ ಕೂಡ. ಮಗಳದಂತೂ ಬೆಂಗಳೂರೊಳಗೆ ಆಗಿತ್ತು ಲಾಸ್ಟ್ ಇಯರಲ್ಲೇ, ಅಲ್ಲೇ ಮಾಡಿದರು. ಬಟ್ ಮಗಂದು ಮಾತ್ರ ಇಲ್ಲೇ ಮಾಡಬೇಕು, ಎಲ್ಲ ಬಂಧು ಬಳಗದ ಜೊತೆಗೇನ ಧಾರವಾಡದಲ್ಲೇನ ಮಾಡಬೇಕು ಅನ್ನೋದು ಮಾಮಾರ್ದು ಆಸೆ ಇತ್ತು. ಅದ್ರ ಪ್ರಕಾರನ ಇಲ್ಲೇನ ಮಾಡ್ಯಾರ. ಅದಕ್ಕಿಂತನೂ ಇನ್ನೊಂದು ಏನು ವಿಷಯ ಅಂದ್ರೆ, ಮದುಮಗಳು ನಮ್ಮ ಧಾರವಾಡದ ಸಮೀಪದ ಒಂದು ಹಳ್ಳಿಯಿಂದನ ಅಂತ ಹೇಳ್ಬೋದು, ಸುತ್ತಗಟ್ಟಿಯಿಂದ. ಸೊ ಮದುಮಗಳು ಕೂಡ ಧಾರವಾಡದ ಒಂದು ಡಿಸ್ಟಿಕ್ನೊಳಗೆ ಆದ್ದರಿಂದ ಅವ್ರಿಗೆ ಕೂಡ ಅನುಕೂಲ ಆಗ್ತೈತಿ ಅಂತಂದ್ಬಿಟ್ಟು ಧಾರವಾಡದಲ್ಲೇ ಇಟ್ಕೊಂಡಿದ್ರು. ತುಂಬಾ ಗ್ರ್ಯಾಂಡಾಗಿತ್ತು. ನಮಗೆಲ್ಲ ಹಿಂದಿನ ದಿವಸನ ಬರಕ್ಕೆ ಹೇಳಿದರು, ಬಟ್ ನಮಗೆ ಬರೋಕ್ಕಾಗಿರಲಿಲ್ಲ. ಎಷ್ಟು ಇದರಲ್ಲೇ ಹೇಳಿ ಹೋಗಿದ್ರು ನಿಜವಾಗ್ಲೂ, ಇಲ್ಲ ಎಂಗೇಜ್ಮೆಂಟಿಗೂ ತಪ್ಪಿಸೋ ಹಾಗಿಲ್ಲ, ನೀವು ಬರಲೇಬೇಕು 2 ದಿವಸ, ಏನು ಲೋಕಲ್ ಐತಿ ದೂರಿಲ್ಲ ಅಂಥೇಳಿ. ಆದರೂ ಕೂಡ ನಮ್ಗೆ ನಿನ್ನೆ ನೈಟ್ ಬರೋಕ್ಕಾಗಲಿಲ್ಲ, ದೊಡ್ಡಪ್ಪ ಒಬ್ಬರು ಬಂದು ಹೋಗಿದ್ದರು. ನಾವು ಇವತ್ತು ಮ್ಯಾರೇಜ್ ದಿವಸ ಬಂದ್ವಿ. ತುಂಬಾ ಗ್ರ್ಯಾಂಡಾಗಿ ಎಲ್ಲ ನೋಡ್ರಿ, ಸ್ಟೇಜ್ ಎಲ್ಲ ಡೆಕೋರೇಟ್ ಮಸ್ತಾಗಿತ್ತು. ಹಾಲು ಕೂಡ ಇದು ದೊಡ್ಡದು, ಆಮ್ಯಾಗ ಒಂದು ಪ್ರಸಿದ್ಧ ಹಾಲ್ ಅಂತಲೇ ಹೇಳ್ಬೋದು, ಪ್ರಸಿದ್ಧ ಕಲ್ಯಾಣ ಮಂಟಪ ಅಂತಲೇ ಹೇಳ್ಬೋದು ಧಾರವಾಡದಲ್ಲಿ, ರಪಾಟಿ ಕಲ್ಯಾಣ ಮಂಟಪ ಅಂದ್ರೆ. ಸೊ ಹೀಗಾಗಿ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದರು. ಅದು ಗೊತ್ತು ಹೆಕ್ ಅಂದರೆ ನಮ್ಮದು ಬಜೆಟ್ ಮೇಲೆ ಮಾಡಿಸ್ಬೇಕಾಗ್ತೈತಿ. ಸೊ ಅದ್ರ ಪ್ರಕಾರನ ಚೆನ್ನಾಗೇ ಮಾಡಿದರು. ಮತ್ತು ನಾವು ಬಂದಾಗ ತುಂಬಾ ರಶ್ ಕೂಡ ಆಯಿತು. ಸ್ಟೇಜ್ ಮೇಲೆ ಹೋಗಿ ವಿಶ್ ಮಾಡ್ಬೇಕಂದ್ರೆ ನಾವು ಒಂದು ಹಾಫ್ ಆ್ಯನ್ ಅವರ್ ಆದ್ರೂ ಕೂತ ಕೂತ್ವಿ, ವೇಟ್ ಮಾಡ್ತಾನೆ ಇದ್ವಿ. ಸೊ ತುಂಬಾ ರಶ್ ಇತ್ತು. ಮತ್ತು ಸೈಡ್ ಸ್ಕ್ರೀನ್ ಕೂಡ ಹಾಕಿದ್ರು, ನೋಡ್ತಾ ಇರ್ಬೋದು ನೀವು. ಪ್ರೀ ವೆಡ್ಡಿಂಗ್ ಶೂಟು ಮಾಡಿದ್ರು ಅವರು, ಅದ್ರದ್ದು ಇತ್ತು. ಹಾಗೆ ಇವತ್ತು ಸ್ಟೇಜ್ ಮೇಲಿಂದನೂ ಎಲ್ಲನೂ ಕೂಡ ಅದ್ರೊಳಗೆ ಶೋ ಆಗಕತ್ತಿತ್ತು. ಸೊ ಅದನ್ನ ನೋಡಿಕೊಂಡು ನಾವು ಕೂಡ ಕೂತಿದ್ವಿ. ನಂತರದಲ್ಲಿ ಸ್ವಲ್ಪ ರಶ್ ಕಡಿಮೆ ಆದಮೇಲೆ ಒಂದು 1 ಅವರ್, ಹೆಚ್ಚು ಕಡಿಮೆ 1 ಅವರ್ ರಶ್ ಎಲ್ಲ ಕಡಿಮೆ ಆದಮೇಲೆ ನಾವು ಕೂಡ ವಿಶ್ ಮಾಡೋಕ್ಕೆ ಬಂದ್ವಿ. ಆದರೂ ಕೂಡ ರಶ್ ಆಗೇ ಆಗುತ್ತು. ನಾವು ಬಂದಾದ ನಂತರ ನೋಡ್ರಿ, ಅಕ್ಷತೆಯನ್ನು ತೊಗೊಂಡಿದ್ದೀನಿ ನಾನು. ನಾವು ಕೂಡ ಅವ್ರಿಗೆ ಭೇಟಿಯಾಗಿ ವಿಶ್ ಮಾಡಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಹೋಗೋಣ. ನಾವು ಕೂಡ ಭಾಳ ದಿನದ ನಂತರ ಭೇಟಿ ಆಗಾಕತ್ತೀವಿ. ಯಾಕಂದ್ರೆ ಮನೆಗೆ ಕಾರ್ಡ್ ಕೊಡೋಕೆ ಎಲ್ಲರೂ ಕೂಡ ಬಂದಿದ್ದರು. ಬಟ್ ಅಪ್ಪರ ಮನ್ಯಾಗ ಕೂತಿದ್ರಂತ ದೊಡ್ಡ ಮಾಮರು. ನನ್ನ ಮನೆಗೆ ಸಣ್ಣ ಮಾಮ ಅಷ್ಟೇ ಬಂದಿದ್ದರು. ಹೀಗಾಗಿ ದೊಡ್ಡ ಮಾಮರನ್ನ ಭೇಟಿನೇ ಆಗಿಲ್ಲ ನಾವು. ಇಲ್ಲೇ ಇಷ್ಟ ಭೇಟಿ ಆಗೋದು ಅಂಥೇಳಿ. ಈಗಂತೂ ಅಂಥ ಪರಿ ಭೇಟಿ ಆಗೋಂಥ ಇದ್ರೊಳಗೆ ಇರಂಗಿಲ್ಲ, ಅವರು ಕೂಡ ಗಡ್ಬಿಡಿ ಒಳಗೆ ಇರ್ತಾರೆ. ಅಷ್ಟೇ ಭೇಟಿಯಾಗಿ ನಾವು ಕೂಡ ಮದುಮಕ್ಕಳಿಗೆ ವಿಶ್ ಮಾಡಿ ಒಂದು ಫೋಟೋ ತೆಗೆಸ್ಕೊಂಡು ಹೋದ್ರಾಯಿತು ಅಂಥೇಳಿ. ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಇದ್ರಂದರೆ, ಇನ್ನು ಎಲ್ಲರೂ ಲಂಚಿಗೆ ಹೋಗಿದ್ರು. ಕರೆ ಹೇಳ್ಬೇಕಂದ್ರೆ ಊಟದ ಟೈಮ್ ಅಲ್ವಾ, ಸೊ ಎಷ್ಟೊಂದು ಜನ ಊಟಕ್ಕೆ ಹೋಗಿದ್ರು. ಅಂದ್ರೆ ಅಷ್ಟೊಂದು ಬಂಧು ಬಳಗ ಅಂಥೇಳಿ. ನಮ್ಮ ಕಡೆನೂ ಭಾಳ ಜನ ಇದ್ದಾರೆ, ನಿಮ್ಗೆ ಗೊತ್ತನ ಐತಿ. ನೋಡ್ತಾ ಇರ್ಬೋದು, ತೆಗ್ಯಾಳದಿಂದ ನಮ್ಮ ಅತ್ತಿಗಳು ಬಂದಾರ. ಅಂದ್ರೆ ನಮ್ಮ ಅಪ್ಪಾಜಿಯವರ ಕಾಕರ ಮಕ್ಕಳ್ರಿ ಇವ್ರು. ನಮ್ಮ ಅಪ್ಪಾಜಿಗೆ ಅಕ್ಕಗಳಾಗಬೇಕು, ಒಬ್ಬಾಕಿ ತಂಗಿ ಒಬ್ಬಾಕಿ ಅಕ್ಕ, ಅವರು ಕೂಡ ಬಂದಿದ್ದರು. ನಮ್ಮ ಬೆನ್ಕಟ್ಟಿ ಹತ್ರನೇ ಇರೋದು ತೆಗ್ಯಾಳ, ಅಲ್ಲಿಂದ ಬಂದಿದ್ರು ಅವರು ಕೂಡ. ಯಾಕಂದ್ರೆ ಮಾಮಾರು ಎಲ್ಲರಿಗೂ ಕೂಡ ಇನ್ವೈಟ್ ಮಾಡಿದರು. ಅವರ ಒಂದು ಮಗನ ಮದುವೆಗೆ ಎಲ್ಲರೂ ಬರಲೇಬೇಕಂತ ಹೇಳಿ ಯಾರೊಬ್ಬರನ್ನೂ ಬಿಟ್ಟಿರಲಿಲ್ಲ, ಎಲ್ಲರನ್ನೂ ಇನ್ವೈಟ್ ಮಾಡಿದರು. ಹೀಗಾಗಿ ಎಲ್ಲರೂ ಮತ್ತೆ ಸೇರಿದ್ವಿ ಅಂತಲೇ ಹೇಳ್ಬೋದು. ತಂಗಿ ಡ್ಯೂಟಿ ಇರೋದ್ರಿಂದ ಬರಲಿಲ್ಲ, ಮಾಮ ಮಾತ್ರ ಡ್ಯೂಟಿ ಮುಗಿಸ್ಕೊಂಡು ಈ ಕಡೆಯಿಂದ ಈ ಕಡೆ ಬಂದಿದ್ದರು.
ಹೀಗಾಗಿ ತಂಗಿ ಮನೆ ಕಡೆಯಿಂದ ಮಾವಾರ ಜಾಯಿನ್ ಆದ್ರಂತ ಹೇಳ್ಬೋದು ನೋಡ್ರಿ. ಸೊ ತುಂಬಾ ಖುಷಿಯಾಗಿತ್ತು ನಮಗೂ ಕೂಡ ಅವ್ರನ್ನೆಲ್ಲ ಭಾಳ ದಿನದ ನಂತರ ಭೇಟಿ ಆಗ್ತಾಯಿದ್ವಿ. ಯಾಕಂದ್ರೆ ಅವ್ರು ಹೇಳ್ದ ಹಾಗೆ ಅವ್ರು ಬೆಂಗಳೂರಲ್ಲೇ ಇರೋದಲ್ಲ, ಹೀಗಾಗಿ ನಮಗೆ ಸಿಗಂಗೇನ ಇಲ್ಲ. ಸೊ ಒಂದು ಹ್ಯಾಪಿ ಮೂಮೆಂಟ್ ಅಂತಲೇ ಹೇಳ್ಬೋದು. ಬರ್ರಿ, ನೀವು ಕೂಡ ಎಂಜಾಯ್ ಮಾಡಿರಿ. ಸ್ವಲ್ಪ ಮ್ಯೂಸಿಕ್ಕೊಂದಿಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ.
ಸ್ನೇಹಿತರೆ, ನೋಡಿದ್ರಲ್ಲ, ಮದುಮಕ್ಳಿಗೆಲ್ಲ ವಿಶ್ ಮಾಡಿ ಎಲ್ಲರನ್ನೂ ಭೇಟಿಯಾಗಿ ನಾವು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಊಟದ ಹಾಲಿಗೆ ಬಂದ್ವಿ. ಊಟದಲ್ಲಿ ನೋಡ್ರಿ ಸಾಕಷ್ಟು ವೆರೈಟೀಸ್ ಆಫ್ ಮೆನು ಇತ್ತು. ಬದನೆಕಾಯಿ ಪಲ್ಯ ಇತ್ತು, ಹಾಗೇನ ಏನಪ್ಪ ಪನ್ನೀರ್ ಗ್ರೇವಿ ಇತ್ತು, ಹಿಟ್ಟಿನ ಪಲ್ಯ ಇತ್ತು, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಹಿಟ್ಟಿನ ಪಲ್ಯ, ಖಡಕ್ ರೊಟ್ಟಿ, ಚಪಾತಿ, ನಂತರದಲ್ಲಿ ಶೇಂಗಾ ಚಟ್ನಿ, ಮೊಸರು, ಉಪ್ಪಿನಕಾಯಿ, ಹಾಗೇನ ಸ್ವೀಟಲ್ಲೇ ಗೋಧಿ ಹುಗ್ಗಿ ಮಾಡಿಸಿದ್ರು ಮತ್ತು ಕೊಬ್ಬರಿ ಹೋಳಿಗೆ ಮಾಡಿಸಿದ್ರು. ಸಖತ್ತಾಗಿತ್ತು. ಇವ್ರು ನೋಡ್ರಿ ಹುಡುಗನ ಅಜ್ಜಿಯವರು, ತಂದೆಯವರ ತಾಯಿ. ಸೊ ಭಾಳ ಅಂದ್ರೆ ಭಾಳ ನಮ್ಗೆ ಆತ್ಮೀಯರು ಚೆನ್ನಮ್ಮ ಅಂಥೇಳಿ ಅವರು ಭೇಟಿಯಾದರು, ಮಾತಾಡ್ಸಿದ್ವಿ ಎಲ್ಲರೂ ಕೂಡ. ಹೇಳಿದೆ ಊಟದ ಮೆನು ಸ್ವೀಟ್ ಮಟ್ಟ ಹೇಳಿದೆ. ರೈಸಲ್ಲಿ ಪಲಾವ್ ಇತ್ತು, ಹಾಗೇನ ವೈಟ್ ರೈಸು, ಸಾಂಬಾರು, ಕಾಂದಾ ಬಜ್ಜಿ ಎಲ್ಲನೂ ಕೂಡ ಚೆನ್ನಾಗಿತ್ತು. ಇಲ್ಲೇನಪ್ಪ ಊಟ ಮುಗಿಸಿದ್ವಿ. ಈಗ ಎಲ್ಲರೂ ಕೂಡ ಊಟ ಮುಗಿಸಿ ಒಬ್ಬೊಬ್ಬರು ಒಬ್ಬೊಬ್ಬರು ಭೇಟಿ ಆಗ್ತಾಯಿದ್ರು, ಎಲ್ಲರನ್ನೂ ಮಾತಾಡಿಸ್ತಾ ನಿಂತೀವಿ ಇಲ್ಲೇ. ಹಾಗೇನ ನಮ್ಮ ತನು ನನಗಿಲ್ಲೊಂದು ಕ್ಯೂಗೆ ನಿಂದಿರ್ಸಿದಾಳೆ ನೋಡ್ರಿ. ಏನು ಕ್ಯೂಪ ಅಂತಂದ್ರೆ ಇಲ್ಲೇ ಊಟ ಆದ ನಂತರ ಬೀಡ ಕೊಡ್ತಾಯಿದ್ರು. ಅಂದ್ರೆ ಸಿಂಪಲ್ ಆದ ಸ್ವೀಟ್ ಪಾನ್ ಅಂತೀವಲ್ಲ ಆ ಥರ ಟುಟಿ ಫ್ರೂಟಿ ಎಲ್ಲ ಹಾಕಿ ಎಲೆ ಒಳಗೆಲ್ಲನೂ ಒಂಥರ ಪಾನ್ ಥರ ಮಾಡಿ ಕೊಡ್ತಾಯಿದ್ರು. ಆಕಿಗೆ ಅದು ಬೇಕಾಗಿತ್ತು. ಹೀಗಾಗಿ ಹೋಗ್ತಾನ ಕೇಳಿದ್ಲು ನನಗೆ. ನಾನೇನು ಹೇಳಿದೆ, ಊಟ ಮಾಡಿದವ್ರಿಗಷ್ಟನ್ನ ಕೊಡ್ತಾರಂತವರು,
ಊಟ ಮಾಡಲಿಲ್ಲ ಅಂದ್ರೆ ಕೊಡಂಗಿಲ್ಲ ಅಂತ ಅಂತ ಹೇಳಿದೆ. ಅಂದರೆ ಅದರ ಆಸೆಕಾದರೂ ಒಂದು ಎರಡು ತುತ್ತು ಊಟ ಮಾಡಲಿ ಅಂತ ಹೇಳಿ. ಗೊತ್ತಲ್ಲ ಈಗಿನ ಮಕ್ಳು ಊಟ ಅಂದ್ರೆ ಒಲ್ಲೆ ಅಂತಾರೆ. ನಮ್ಮ ತನು ಮೊದಲೆಲ್ಲ ಎಂಥ ಚಂದ ಊಟ ಮಾಡ್ತಿದ್ಲು ರೀ, ಈಗಂತೂ ಏನೂ ಇಲ್ಲ. ಒಟ್ಟು ಊಟ ಅಂದ್ರೆ ಒಟ್ಟು ಲಕ್ಷ್ಯ ಇರಂಗಿಲ್ಲ ಆಕಿಗೆ. ಹಿಂಗೆ ಹೇಳಿದ್ರೆ ಊಟ ಮಾಡ್ತಾ ಅಂಥೇಳಿ ಕರ್ಕೊಂಡು ಹೋಗಿದ್ದೆ. ಸೊ ಊಟ ಮಾಡಿದ್ಲು, ಸ್ವಲ್ಪ ಗೋಧಿ ಹುಗ್ಗಿ ತಿಂದು ಒಂದು ಸ್ವಲ್ಪ ಅನ್ನ ಊಟ ಮಾಡಿದ್ಲು. ಈಗ ಬಂದ್ವಿ ನೋಡ್ರಿ ಇಲ್ಲೇ. ಅಂದರೆ ಏಲಕ್ಕಿ ಬಾಳೆಹಣ್ಣು ಕೂಡ ಇಟ್ಟಿದ್ರು. ಊಟ ಮಾಡಿ ಆದ ನಂತರ ಏಲಕ್ಕಿ ಬಾಳೆಹಣ್ಣು, ನಂತರದಲ್ಲಿ ಅವ್ರ ಪಕ್ಕದಲ್ಲಿ ಪಾನ್ ಬೀಡ ಇಟ್ಟಿದ್ರು. ಸೊ ರೇಷ್ ಆಕೈತೆ ಅಂಥೇಳಿ ಈ ಥರ ಕ್ಯೂ ಅಲ್ಲಿ ಎಲ್ಲರೂ ಕೂಡ ಅವ್ರವರೇ ತಿಳ್ಕೊಂಡು ಒಬ್ರಿಂದ ಒಬ್ಬರು ಹೋಗ್ತಾನೆ ಇದ್ರು. ಚೆನ್ನಾಗಿ ಅನ್ನಿಸ್ತು ನೋಡ್ರಿ. ನಾವು ಕೂಡ ಬಾಳೆಹಣ್ಣು ತೊಗೊಳ್ತಾ ಇದ್ದೀವಿ. ನಮ್ಮ ತನು ಪುಟಾಣಿಗೆ ಕೊಟ್ಟೆ, ಆದರೂ ಆಕಿ ಹಿಡ್ಕೊಂಡ್ಲು. ಸರಿ ಬಿಡು ತರುಣಿ ಕೊಡು ಅಂತ ಇಟ್ಕೋ, ಆಕಿಗೆ ಮೊದಲು ಪಾನ್ ಬೇಕಾಗಿತ್ತು, ಹೀಗಾಗಿ ನಾವು ಸರಿ ಬಿಡು ಹಂಗೆ ಹಿಡ್ಕೊ ಅಂಥೇಳಿ ಮುಂದ್ಕತೆ ಬಂದು ನೋಡ್ರಿ ಪಾನ್. ಸೊ ಅವರು ಪಾಪ ಎಲ್ಲರೂ ಕ್ಯೂ ಅಲ್ಲಿ ನಿಂತಿದ್ದು ನೋಡಿ ಮುಂದೆ ಬಂದವ್ರಿಗೆ ಯಾರಿಗೂ ಕೊಡ್ತಾನೆ ಇರಲಿಲ್ಲ ಪಾನ್ ಕೊಡೋರು. ಇಲ್ಲ ಬರ್ರಿ ಕ್ಯೂ ಅಲ್ಲಿ ಬರ್ರಿ, ಎಲ್ಲರೂ ನಿಂತಾರಲ್ಲ ಅಲ್ಲಿ ಬರ್ರಿ ಅಂತ ಹೇಳ್ತಾನೆ ಇದ್ದರು. ಸೊ ಪಾನೆಲ್ಲ ಹಾಕ್ಕೊಂಡು ನೋಡ್ರಿ ಇಲ್ಲೇ ನಮ್ಮ ತನು ಪುಟಾಣಿ ಇಟೀಟೆ ಇಟೀಟೆ ತಿಂತಾ ಇದ್ದಾಳೆ. ಇವರು ಶೋಭಕ್ಕ ಅಂಥೇಳಿ, ಇವರು ಕೂಡ ನಮ್ಮ ಮಾಮಾರ ಹೆಂಡತಿ ಆಗಬೇಕು. ಮತ್ತು ನಮ್ಮ ತಂಗಿಯವ್ರ ಗಂಡ ಏನಿದಾರಲ್ಲ ಅವ್ರ ಸೋದರ ಮಾವರ ಮಗಳವರು. ಸೊ ಅವರು ಕೂಡ ಭೇಟಿಯಾದರು, ಆಕಿನೂ ಕೂಡ ಮಾತಾಡ್ಸಿದ್ವಿ ಶೋಭಕ್ಕನ. ಅಷ್ಟೆಲ್ಲ ಮಾತಾಡಿಸಿ ಅಲ್ಲೇ ಕೂತ್ವಿ ಸ್ವಲ್ಪ ಹೊತ್ತು. ನಂತರದಲ್ಲಿ ನಮ್ಮ ತನು ಪುಟಾಣಿಗೆ ಫೋಟೋಸ್ ತೆಗೆದ್ರಾತು ಅಂಥೇಳಿ ಒಂದಿಷ್ಟು ಫೋಟೋಸನ್ನು ತಗೊಂಡೆ.
ಎಲ್ಲ ಆಯಿತು. ಆಯ್ದ ನಂತರ ನಮ್ಮ ತರುಣ್ ತುಂಬ ಅಂದ್ರೆ ತುಂಬ ಅಳಕ್ಕೆ ಸ್ಟಾರ್ಟ್ ಮಾಡ್ದ. ಮಧ್ಯಾಹ್ನ ಅವನಿಗೆ ನಿದ್ದೆ ಬಂದಿತ್ತೋ ಏನೋ ಗೊತ್ತಿಲ್ಲ, ಭಾಳ ಅಂದ್ರೆ ಭಾಳ ಹಠ ಮಾಡಾಕತ್ತ. ಹೀಗಾಗಿ ನಾವು ಹೊರಟ್ವಿ ಅಂತ ಹೇಳ್ಬೋದು. ನಿಮ್ಗೆ ಹೇಳಿದ್ದೆ ನಾನು, ನಮ್ಮ Subscriber ಒಬ್ಬರ ಸೊಸೆಯ ಸೀಮಂತ ಕಾರ್ಯಕ್ರಮಕ್ಕೂ ಹೋಗ್ಬೇಕಂತೇಳಿ. ಸೊ ಮನೆಯಿಂದನೇ ಗಿಫ್ಟ್ ಕೂಡ ತೊಗೊಂಡ ಹೋಗಿದ್ದೆ ನಾ, ಆ ಕಡೆಯಿಂದನೇ ಹೋಗ್ಬೇಕಂತ ಹೇಳಿ. ಬಟ್ ನಮ್ಮ ತರುಣ್ ಅಳೋದು ನೋಡಿ ನಾವು ಎಲ್ಲಿ ನಿಲ್ಲೇನೇ ಇಲ್ಲ, ಭಾಳ ಅಂದ್ರೆ ಭಾಳ ವಿಪರೀತ ಹಠ ಮಾಡಕತ್ತಾವ. ಸರಿ ಬಿಡು, ಅಷ್ಟು ಅಳವನ್ ಕರ್ಕೊಂಡು ಹೆಂಗೆ ಹೋಗೋದಲ್ಲೇ, ಬೇಡ ಮತ್ತೊಂದು ದಿವ್ಸ ನಾ ಹೋಗ್ತೀನಿ, ಬ್ಯಾಡ ಬರ್ರಿ ಮನೆಗೆ ಹೋಗೋಣ ಅಂಥೇಳಿ ಮನೆಗೆ ಬರೋ ಹಾಗೆ ಆಯ್ತು ನೋಡ್ರಿ ಸ್ನೇಹಿತರೆ. ಈ ರೀತಿಯಾದ ಒಂದು ಫ್ಯಾಮ್ಲಿ ಮ್ಯಾರೇಜ್ ಫಂಕ್ಷನ್ನ ಅಟೆಂಡ್ ಮಾಡಿದ್ವಿ ನಾವು. ನನಗೂ ಸ್ವಲ್ಪ ಚೇಂಜ್ ಅನ್ನಿಸ್ತು ನನ್ನ ರುಟೀನಿಗೆ, ಮತ್ತು ನಿಮಗೂ ಬ್ಲಾಗ್ ಸ್ವಲ್ಪ ನೋಡಲಿಕ್ಕೂ ಚೇಂಜ್ ಅನ್ನಿಸ್ತು ಅಂತ ಅಂದ್ಕೊಳ್ತೀನಿ, ಇಷ್ಟಪಟ್ಟಿರಿ ಅಂದ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ತಪ್ಪದ ಒಂದು ಲೈಕ್ ಕೊಡಿರಿ, ಹಾಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಹೊಸ ಸ್ನೇಹಿತರು ತಪ್ಪದನ್ನ ಚಾನಲ್ನ Subscribe ಮಾಡ್ಕೊಂಡು ಇಟ್ಕೊಳ್ರಿ. ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ಅದಕ್ಕೋಸ್ಕರ ಸರಿ ಸ್ನೇಹಿತರೆ, ಅದ್ರ ಜೊತೆಗೇನ ಮತ್ತು ಯಾರಿಗೆಲ್ಲ ಏನೆಲ್ಲ ಆರ್ಡರ್ಸ್ ಬೇಕು ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ, ನನ್ನ ಬಿಸ್ನೆಸ್ಸಿಗೆ ಸಪೋರ್ಟ್ ಮಾಡಿರಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಎಲ್ಲನೂ ಡೀಟೇಲ್ಸ್ ಕೊಟ್ಟಿರ್ತೀನಿ, ಫೋನ್ ನಂಬರ್ ಕೊಟ್ಟಿರ್ತೀನಿ. ಸೊ ಯಾರಿಗೆಲ್ಲ ಏನೆಲ್ಲ ಬೇಕು ನನಗೆ ಕಾಲ್ ಮಾಡಿ ಆರ್ಡ್ರ್ ಮಾಡ್ಬೋದು ಸ್ನೇಹಿತರೆ. ಸರಿ ಸ್ನೇಹಿತರೆ, ಈ ಬ್ಲಾಗ್ನ ಇಲ್ಲೇ ಏನು ಮಾಡ್ತೀನಿ, ಮತ್ತೊಂದು ಬ್ಲಾಗೊಂದಿಗೆ ಭೇಟಿ ಆಗೋಣಂತ. ಅಲ್ಲಿವರೆಗೂ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಸ್ನೇಹಿತರೆ, ಬಾಯ್.